ಹಾಂ ಹಂತ ಹಂತವಾಗಿ ಜಾಸ್ತಿ ಮಾಡ್ತಾ.
ಕೊಡಬೇಕು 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 ನಮಗೆ ಖುಷಿ ಆಗುತ್ತೆ.
ಹಾಂ ಹಾಂ
ಇದು ಇದೆಯಲ್ಲ, ಒಂದು ಎರಡು ಮೂರು ನಾಲ್ಕು ಹತ್ತು ಬರೋ ಹತ್ತು ಇದು ಬರೋವಷ್ಟೊತ್ತಿಗೆ ಇದು ಒಂಬಳೆ ಬಂದುಬಿಡಬೇಕು.
ಹಾಂ ಹಾಂ ಹತ್ತರಿಂದ ಹನ್ನೆರಡು ಬರ್
ಹನ್ನೆರಡು ಅಂದರೆ ಮಾಮೂಲಿ ಅದು, ಹತ್ತು ಸಾಕು, ಹತ್ತು ಹನ್ನೊಂದಕ್ಕೆ ಬಂದರೆ ಸಾಕು.
ಹ್ಞೂ ಹತ್ತು ಹನ್ನೊಂದಕ್ಕೆ.
ಹನ್ನೆರಡಕ್ಕೆ ಬರುತ್ತೆ, ಹತ್ತು ಹನ್ನೊಂದಕ್ಕೆ ಬರ್ತವೆ ಕೆಲವು ಕಡೆ ಒಂಬಳೆ ಹೊಡೆಯುತ್ತೆ.
ಹ್ಞೂ ಒಂಬಾಳೆ ಹೊಡೆಯುತ್ತೆ.
ಬಟ್ ಇದೇನು ಹೈಬ್ರಿಡ್ ಅಲ್ಲ, ಇದು ಮಾಮೂಲಿ ಅಡಿಕೆನೆ.
ಹಾಂ ಹಾಂ
ಹೈಬ್ರಿಡ್ ಆದರೆ ಬೇಗ ಬೆಳೆದು ಹೋಗ್ತವೆ, ಬಟ್ ಇದೇನು ಅಂತಾರಲ್ಲ, ಸ್ಲೋ ಪ್ರೋಸೆಸ್ಸಲ್ಲೇ ಬೆಳೆಯುತ್ತಿದೆ.
ಹಾಂ ಹಾಂ ಹಾಂ
ಬಟ್ ಗಿಡ ಹೆಲ್ತಿಯಾಗಿರ್ತವೆ.
ಗಿಡ ಹೆಲ್ತಿ ಆಗಿದೆ.
ಏ ಅದರಲ್ಲಿ ನೋಡಿರಿ ಎಲ್ಲ ಗಿಡನೂ ಅಷ್ಟು ಇವೆಲ್ಲ ಒಂದೇ ಇದರಲ್ಲಿ ಇದು ಬೆಳೀತವೆ ನೋಡಿರಿ. ಒಂದು ಸಾರ್ ಕೆಮಿಕಲ್ ಯೂಸ್ ಮಾಡಿ
ಹಾಂ
ಎರೆಹುಳು ಅಥವಾ ಏನೇ ರೈತನ ಇದನ್ನು ಉತ್ಪಾದನೆ ಮಾಡುವಂತಹ ಭೂಮಿಯ ಹುಳಗಳು ಏನಿದೆ ಅದನ್ನು ಸಾಯಿಸೋದ್ರ ಬದಲು ಇದನ್ನು ಯೂಸ್ ಮಾಡೋದ್ರಿಂದ ಭೂಮಿಯ ಫಲವತ್ತತೆಯೂ ಹಾಳಾಗಲ್ಲ.
ಹಾಂ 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 ಹ್ಞೂ
ನಾವು ಸುಮ್ಮನೆ ಏನಕ್ಕಾರ ಗುದ್ಲಿ ಹಿಂಗೆ ಹಾಕಿದ್ರೆ ಎರೆಹುಳುಗಳು ಮೇಲೇ ಇದ್ದಾವೆ.
ಹ್ಞೂ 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 ಹ್ಞೂ
ಬೇರೆ ಮೆ ಕೆಮಿಕಲ್ ಹಾಕೋ ಜಮೀನುಗಳಲ್ಲಿ ಹೋಗಿ ಹುಡುಕಿದ್ರು ಎರೆಹುಳನೇ ಸಿಗೋಲ್ಲ ಒಂದು ಲೆಕ್ಕದಲ್ಲಿ.
ಹಾಂ
ಆಮೇಲೆ ಈ ಗ್ರೀನ್ ಏನಿದೆ, ಈ ಗ್ರೀನು ಅದಕ್ಕೇನೆ ಸಪೋರ್ಟ್ ಮಾಡುತ್ತೆ, ಎರೆಹುಳಕ್ಕೆ ಮತ್ತು ಭೂಮಿ ಫಲವತ್ತತೆಗೆ ಸಪೋರ್ಟ್ ಮಾಡುತ್ತೆ.
ಹಾಂ ಹ್ಞೂ
ಮೆನ್ಯೂರ್ ಹಾಕ್ಬಿಟ್ರೆ ಬೇಗ ಬೆಳೆದು ಅದು ಮತ್ತೆ ಕೆಮಿಕಲ್ ಆಗೇ ಬೆಳಿಬೇಕು.
ಹೌದು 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 ಹೌದು.
ಈಗ ಹಾಕಿದ್ದು ನೀವು ಅದು ಕೆಮಿಕಲಲ್ಲೇ ಬೆಳೆದು ಕೆಮಿಕಲ್ಲೇ ಆಗುತ್ತೆ ವಿನಃ ಬಯೋ ಏನಾಗಲ್ಲ, ಇದು ಪೋಷಕಾಂಶ ಏನಾಗಲ್ಲ.
ಹಾಂ ಹೌದೌದು.
ಆ ರೀತಿ ನೋಡಿದ್ರೆ ಇದನ್ನು ಯೂಸ್ ಮಾಡೋದ್ರಿಂದ ಭೂಮಿ ಫಲವತ್ತತೆಯೂ ಹಾಳಾಗಲ್ಲ, ಗಿಡಗಳು ಹೆಲ್ತಿಯಾಗಿರ್ತವೆ.
ಹಾಂ ಓಕೆ ಓಕೆ ಗೊಬ್ಬರ ಹಾಕಿದ ಮೇಲೆ ವ್ಯತ್ಯಾಸಗಳು ಕಾಣ್ತಾ ಇದ್ದೀರ ನೀವು?
ಹ್ಞೂ ಏ ನಮ್ಗೆ ಅದರಲ್ಲೇ ಒಂದು ಹದಿನೈದು ವರ್ಷದಿಂದ ನೋಡ್ತೀವಲ್ಲ ನಾವು, ಅದನ್ನು ನೋಡ್ತಾ ಅನುಭವಿಸ್ತಾ ಬಂದಿದ್ದೀವಿ, ನೋಡ್ತಾ ಬಂದಿದ್ದೀವಿ.
ಹಾಂ ಸುದೀರ್ಘ.
ಆಮೇಲೆ ಇದು ಕೆಮಿಕಲ್ಲು ಹಾಕಿದಾಗ ಸುಮ್ಮನೆ ನೀರಿಗೆ ಹಿಂಗೆ ಟಚ್ ಆದರೆ ಬೇ ಬಿಸಿ ಆದಂಗೆ ಆಗೋದು, ಮತ್ತು ಕಾಲು ಅದರೊಳಗೆ ಓಡಾಡಿದಾಗ ಕಾಲೆಲ್ಲ ಬಿಸಿ ಆದಂಗೆ ಆಗ್ತವೆ.
ಹಾಂ ಹಾಂ ಹಾಂ
ಈ ಗೊಬ್ಬರ ಯೂಸ್ ಮಾಡೋದ್ರಿಂದ ಕೈ ಕಾಲಿಗಾಗಲಿ ಮತ್ತೊಂದಾಗಲಿ ಏನೂ ಕಂಡು ಬರಲ್ಲ, ನಮಗೆ ಕಂಡು ಬರಲ್ಲ ಕಂಡು ಬರಲ್ಲ ಕಂಡು ಬರಲ್ಲ
ಹಾಂ ಹಾಂ ಕಂಡು ಬರಲ್ಲ. ಹಾಂ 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 ಮಣ್ಣು ಸಾಫ್ಟ್ ಆಗುತ್ತಾ ಸರ್ ಗೊಬ್ಬರ ಬಳಸೋದು?
ಮಣ್ಣು ಸಾಫ್ಟ್ ಆಗುತ್ತೆ, ನಾರ್ಮಲ್ಲಾಗಿ ಮಣ್ಣು ಸಾಫ್ಟ್ ಆಗಿರುತ್ತೆ.
ಹಾಂ
ಒರಟಾಗೋದು ಅಥವಾ ಇನ್ನೊಂದಾಗೋದು.
ಹಾಂ ಹ್ಞೂ
ಕೆಮಿಕಲ್ ಹಾಕ್ಬಿಟ್ರೆ ಸಿಕ್ಸ್ ಮಂತ್ ಅಥವಾ ಒನ್ ಇಯರ್ ಅಷ್ಟೊತ್ತಿಗೆ ಒಂಥರ ಮರಳು ಮರಳಾಗುತ್ತೆ ಭೂಮಿ.
ಮರಳು ಮರಳಾಗುತ್ತೆ.
ಎಸ್ ಎಸ್ ಆ ತೋಟ ಯೂಸ್ ಮಾಡಿದವರಿಗೆ ಗೊತ್ತಿರುತ್ತೆ.
ಹಾಂ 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 ಹಾಂ
ಜಾಸ್ತಿ ಕೆಮಿಕಲ್ ಹಾಕಿದ್ರೆ ಯೂಸ್ ಮಾಡ್ತಿದ್ದಂಗೆ ಆ ಭೂಮಿಲಿ ಆ ಸಾ ಇದು ಫಲವತ್ತತೆ ಕಡಿಮೆಯಾಗಿ ಒಂಥರ ಮರಳು ಮರಳಾಗುತ್ತೆ.
ಹಾಂ ಹಾಂ
ಇದು ಆ ಥರ ಆಗದ ಗಮ್ಮಿಂಗ್ ಇರುತ್ತೆ ಭೂ ಮಣ್ಣಲ್ಲಿ, ಗಮ್ಮಿಂಗ್ ಇರುತ್ತೆ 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 ಅದಿರುತ್ತೆ, ಅದು ಇರಬೇಕು.
ಗಮ್ಮಿಂಗ್ ಏಜೆಂಟು ಜಿ ಹಾಂ ಮಣ್ಣಿನಲ್ಲಿ ಜಿಡ್ಡಿನ ಅಂಶ ಇರುತ್ತೆ. ಹಾಂ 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 ಅಂಟು.
ಮಣ್ಣಲ್ಲಿ ಗಮ್ಮಿಂಗ್ ಇದ್ರೇ ಗಿಡ ಮರಗಳಿಗೆ ಒಳ್ಳೆಯದು.
ಹಾಂ ಗಮ್ಮಿಂಗ್ ಅಂಟು ಪದಾರ್ಥ ಇರ್ಬೇಕು ಮಣ್ಣಲ್ಲಿ.
ಇರಬೇಕು ಇರಬೇಕು ಇರಬೇಕು.
ಹಾಂ ಹಾಂ ಹಾಂ
ಸುಮ್ಮನೆ ನೀರು ಬಿಟ್ಬಿಟ್ರೆ ಒಳಗೆ ನೀರು ಹೋಗಂಗೆ ಹೋಗಂಗೆ ಇರಬಾರ್ದು.
ಹ್ಞೂ ಹ್ಞೂ
ಅದಲ್ಲಿ ಕುಡ್ಕೊಂಡು ಅಲ್ಲೇ ಗಿಡಗಳಿಗೆ ಕೊಡಂಗಿರಬೇಕು.
ಹಾಂ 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 ನೀರ ಮಣ್ಣಿನಲ್ಲಿ ನೀರು ಹಿಡಿದಿರ್ತಕ್ಕ ಹಿಡಿದಿಟ್ಟುಕೊಳ್ತಕ್ಕಂಥ ಸಾಮರ್ಥ್ಯ.
ಆ ಹಂಗೆ ಆ ಶಕ್ತಿ ಇರಬೇಕು. ಉಳ್ಕೋಬೇಕು ಅಂದರೆ ಇದು ಮಾಡಬೇಕು ನೀವು.
ಹಾಂ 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 ಹಾಂ
ಹೆಚ್ಚು ಕೆಮಿಕಲ್ ಹಾಕಿ ನೋಡಿರಿ ಹೋಗ್ತಾ ಇರುತ್ತೆ ನೀರು, ನೀರಿನ ಜೊತೆಯಲ್ಲಿ ಕೆಮಿಕಲ್ಲೂ ಹೋಗುತ್ತೆ.
ಹಾಂ
ಬೇಗ ಗಿಡಗಳು ಲಾಂಗ್ ಟೈಮ್ ಏನು ಗಿಡಗಳು ಗ್ರೀನ್ ಆಗಿರೋದು ಅಥವಾ ಫಲವತ್ತತೆ ಕೊಡೋದು ಮಾಡಲ್ಲ.
ಹಾಂ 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 ಅಲ್ಪಾವಧಿ ರಾಸಾಯನಿಕ ಗೊಬ್ಬರಗಳು ಬಂದ್ಬಿಟ್ಟು ಅಲ್ಪಾವಧಿ.
ಅಲ್ಪಾವಧಿ ಅಷ್ಟೇ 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 ಅಷ್ಟೇ.
ಇಲ್ಲಿ ಇದಾಕಿದಿರಲ್ಲ ಸರ್, ಇದೇನಿದು?
ಉರುಳಿ ಉರುಳಿ
ಹುರುಳಿ ಗಿಡ. ದ್ವಿದಳ ಧಾನ್ಯಗಳು ಹಾಕೋದ್ರಿಂದ.
ಅದು ಅದು ಇಯರ್ಲಿ ಟ್ವೈಸ್.
ಹಾಂ
ಹಾಂ, ಇದು ಮುಂಗಾರಲ್ಲೂ ಹಲಸಂದೆ ಹಾಕ್ಬಿಡ್ತೀವಿ.
ಹಾಂ
ಎರಡು ಮೂರು ಥರ ಹಾಕ್ತೀವಿ. ಹಿಂಗಾರು ಬಂತು ಅಂತಿದ್ದಂಗೆ ಅವರೇ ಒಳ್ಳೆ ಹಾಕ್ತೀವಿ.
ಸರ್, ಅಲಸಂದೆಲಿ ಎರಡು ಮೂರು ಥರ ವೆರೈಟಿ ಗೊತ್ತಾಗಲಿಲ್ಲ ಸರ್.
ಅದು ಕಾಳು ದಪ್ಪ ಬರುತ್ತೆ, ಸಣ್ಣ ಬರುತ್ತೆ, ವೈಟ್ ಬರುತ್ತೆ, ರೆಡ್ಡಿಶ್ ಬರುತ್ತೆ.
ಹಾಂ
ಅದರಲ್ಲಿ ರೆಡ್ ವೈಟು ತುಂಬ ಸಣ್ಣಗೆ ತುಂಬ ಟೇಸ್ಟಿಯಾಗಿರುತ್ತೆ, ಜಾಸ್ತಿ ಇದು ಬರಲ್ಲ.
ಹಾಂ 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 ಹಾಂ
ಅದರಲ್ಲಿ ದಪ್ಪು ಬರುತ್ತೆ, ವೈಟ್ ಬರೋದು ದಪ್ಪು ಬರುತ್ತೆ.
ಹಾಂ ಹಾಂ
ಸೊ ಹಾಗಾಗಿ ನಾವು ಕಾಯಿ ಬಿಡಿಸೋಕ್ಕಾದರೆ ಬಿಡಿಸ್ತೀವಿ, ಇಲ್ದಿದ್ರೆ ಎಗೈನ್ ಮತ್ತೆ ರೋಟ್ರಿನಲ್ಲಿ ಮಣ್ಣಿಗೆನೆ ಸೇರಿಸ್ಬಿಡ್ತೀವಿ.
ಹಾಂ ಹ್ಞೂ
ಈಗ ಅಲ್ಲೇ ಹೊಸ್ದಾಗಿ ತೊಗೊಂಡು ಬಂದ್ವಲ್ಲ, ಅಲ್ಲೇ ತೋಟದಲ್ಲಿ ಕಂಪ್ಲೀಟ್ ನಾಲ್ಕು ಎಕರೆಗೂ ಅಲಸಂದೆ ಹಾಕ್ಸಿದ್ವಿ.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಕ್ವಿಂಟಲು ಅಲಸಂದೆ ಆಯಿತು, ಒಂದು ಒಂದು ಕ್ವಿಂಟ್ ಒಂದೂವರೆ ಕ್ವಿಂಟಲ್ ಹೆಸ್ರು ಕಾಳು ಆಯಿತು, ಒಂದೂವರೆ ಕ್ವಿಂಟಲ್ ಉದ್ದಿನ ಕಾಳು ಆಯಿತು.
ಹ್ಞೂ
ಪೂರ್ತಿ ಬಯೋಗ್ರೀನೇ ಅದು, ಇನ್ನೇನೂ ಹಾಕಿರಲಿಲ್ಲ ನಾವು.
ಪೂರ್ತಿ ಬಯೋಗ್ರೀನೇ?
ಬಯೋಗ್ರೀನೇ ಬಯೋಗ್ರೀನೇ ಅದು, ಪೂರ್ತಿ ಬಯೋಗ್ರೀನೇ ಅದು.
ಹಾಂ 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 ಓಕೆ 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 ಪರ್ಟಿಕ್ಯುಲರಾಗಿ ಬಯೋಗ್ರೀನ್ನ ಹಾಕಿ ಪರೀಕ್ಷೆ ಮಾಡಿಬಿಟ್ಟಿದ್ದೀರ?
ಮಾಡಿದ್ದೀವಿ ನಾವು ಸರ್, ಮಾಡಿದ್ದೀವಿ, ಮಾಡ್ತಾನೂ ಬಂದಿದ್ದೀವಿ, ಮಾಡ್ತಾನೂ ಇದ್ದೀವಲ್ಲ, ನೋಡ್ ನೋಡ್ತಿರಲ್ಲ,
ಹಾಂ ಹಾಂ ಹಾಂ
ಮಾಡ್ತಾನೂ ಇದ್ದೀವಿ ನಾವು.
ಓಕೆ ಓಕೆ ಓಕೆ
ಖುಷಿಯಾಗುತ್ತೆ ನಮಗೆ ಗಿಡಗಳು ಇಲ್ಲ.
ಹಾಂ ಹಾಂ ಚೆನ್ನಾಗಿ ಒಳ್ಳೆ ಹೆಲ್ತಿ ಆರೋಗ್ಯವಾಗಿದ್ದಾವೆ.
ಹಾಂ ಹಾಂ ಆರಾಮ್. ನಮ್ಮ ಅನುಭವದಲ್ಲಿ ಬಳಕೆ ಮಾಡಿದ್ದೀವಲ್ಲ ಸರ್, ನಾವು ಬಳಸ್ಬೋದು
ಹಾಂ ಮತ್ತು ಹಾಂ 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 ಓಕೆ ಓಕೆ ಓಕೆ
ಬಳಸ್ಬೋದು ಬಳಸ್ ಅದು ಬಳಕೆ ಮಾಡೋ ವಿಧಾನ ಗೊತ್ತಿರ್ಬೇಕು ಅಷ್ಟೇ.
ಹಾಂ ಹಾಂ ಹಾಂ
ಸುಮ್ಮನೆ ಯಾವಾಗಲೂ ಹಾಕೋದು. ಈಗ ಅಡಿಕೆ ಅಂದಮೇಲೆ ಟೂ ಟೈಮ್ಸ್ ಅದು ಒಂಬಳೆ ಹೊಡಿಯೋಕ್ಕೆ ಕೊಡಲೇಬೇಕು ನಾವು.
ಹೌದು.
ಮತ್ತು ಕಾಯಿ ಅದು ಇದು ಬರಬೇಕು ಅಂದರೆ, ಈಲ್ಡ್ ಬರಬೇಕು ಅಂದರೆ ಮತ್ತೆ ಜೂನಲ್ಲಿ ಕೊಡಲೇಬೇಕು ಅದು.
ಹಾಂ ಹಾಂ ನಿ
ಜೂನಲ್ಲಿ ಕೊಟ್ಟರೆ ಜುಲೈ ಆಗಸ್ಟಲ್ಲಿ ಅದು ದಪ್ಪ ಬರುತ್ತೆ.
ಯಾವ ಟೈಮಲ್ಲಿ ಗೊಬ್ಬರ ಹಾಕೋದಕ್ಕೆ ನಿಮ್ಮ ಪ್ರಕಾರ?
ಇದು ನವಂಬರು ಈಗ ಈಗ ಹಾಕಬೇಕು.
ಹ್ಞೂ
ಇವಕ್ಕೆ ಒಂದು ಟೂ ಟೈಮ್ಸ್ ಹೆಂಗೆ ಬೇಕಾದ್ರೂ ನಡೆಯುತ್ತೆ.
ಹ್ಞೂ ಸಣ್ಣ ಫಸಲು ಬರದೇ ಗಿಡ.
ಬೆಳೆ ಬೆಳೆ ಹೌದು, ಬೆಳೆ ಸ್ಟಾರ್ಟ್ ಆದಮೇಲೆ ನವಂಬರಲ್ಲಿ ಮತ್ತು ಜೂನಲ್ಲಿ ಹಾಕಲೇಬೇಕು.
ಹಾಂ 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 ಹಾಂ
ಈಗ ಸಪೋಸ್ ನಾನು ನಲ್ವತ್ತು ಮರಕ್ಕೆ ಐನೂರ ನಲ್ವತ್ನಾಲ್ಕು ಕೆ ಜಿ ಅಡಿಕೆ ತೂಕ ಬಂದಿದೆ.
ನಲವತ್ತ್ಮೂರಕ್ಕೆ.
ನಲ್ವತ್ತು ಮರಕ್ಕೆ ಐನೂರ ನಲ್ವತ್ನಾಲ್ಕು ಕೆ ಜಿ ತೂಕ ಬಂದಿದೆ. ಒಂದೊಂದೇ ಗೊನೆ ಕಟ್ ಮಾಡಿರೋದು, ಏನು ಜಾಸ್ತಿ ಕಟ್ ಮಾಡಿಲ್ಲ.
ಹಾಂ ಹಾಂ ಹಾಂ
ಅದೇ ಬೇರೆಯವರು ನೂರು ನೂರೈವತ್ತು ಇನ್ನೂರು ಗಿಡಗಳಿಗೆ ಎಲ್ಲ ಈ ಥರ ಇರುತ್ತೆ.
ಹಾಂ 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 ಹಾಂ
ಕಾಯಿ ರೌಂಡ್ ಬಂದಿರಲ್ಲ, ದುಂಡು ಬರಲ್ಲ, ಆಮೇಲೆ ಶೈನಿಂಗೇ ಬರಲ್ಲ ಅಡಿಕೆಕಾಯಿ.
ಹಾಂ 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 ಈಗ ಬಯೋಗ್ರೀನ್ ಹಾಕಿದ್ಮೇಲೆ ನೀವು ಇದನ್ನು ಹಾಂ ಶೈನಿಂಗ್ ಒಂದು ತೂಕ,
ಅಡಿಕೆಕಾಯಿ ಎಸ್ ಎಸ್ ಫುಲ್ ಶೈನಿಂಗ್. ಒಳಗಡೆ ಇದು ಉಂಡೆ ದಪ್ಪ ಬರುತ್ತೆ, ಉಂಡೆ ದಪ್ಪ ಬರುತ್ತೆ, ದಪ್ಪ ಬರುತ್ತೆ, ದಪ್ಪ ಬರುತ್ತೆ, ತೆಳ್ಳಗೆ ಬರುತ್ತೆ.
ಹಾಂ ಉಂಡೆ ದಪ್ಪ ಬರುತ್ತೆ, ಮೇಲ್ಗಡೆ ಸಿಪ್ಪೆ ತೆಳ್ಳಗೆ ಬರುತ್ತೆ. ಹಾಂ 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 ಹಾಂ
ಎಸ್ಪೆಷಲಿ ಅದು ಸೀಡ್ ಅವ್ರು ಹಾಕಿರೋ ಬೀಜ ಏನೇರು ಆಗಿರಲಿ, ಬಟ್ ಗೊಬ್ಬರ ಕೊಟ್ಟ ಮೇಲಂತೂ ಅದು ನಮಗೆ ಫಲಿ ಫಲಿತಾಂಶ ಬರುತ್ತೆ, ರಿಸಲ್ಟ್ ಬರುತ್ತೆ.
ಹಾಂ
ಅದು ನಲವತ್ತು ಗಿಡಕ್ಕೆ ಐನೂರ ನಲ್ವತ್ನಾಲ್ಕು ಕೆ ಜಿ ಮೊನ್ನೆ ಕಟಿಂಗ್ ಮಾಡ್ಕೊಂಡವ್ರೆ, ಅಲ್ಲಿ ಲೆಕ್ಕ ಹಾಕ್ರಿ.
ಹಾಂ ಹಾಂ ಹ್ಞೂ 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 ಒಂದು ಬೀಡಿಂದು.
ಆ ಒಂದು ಒಂದು ಅದೇ ಒಂದು ಗೊನೆ ಒಂದು ಬೀಡಿಂದ ಅಷ್ಟೇ.
ಹಾಂ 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 ಒಂದು ಹಾಂ ಹಾಂ ನೀವು ಇದನ್ನು ಪರೀಕ್ಷೆ ಮಾಡಿದ್ದೀರಲ್ಲ ಸರ್, ಅಡಿಕೆ ಸುಲಿದು ಸಿಪ್ಪೆ ಸುಲಿದು ಒಣ
ಹ್ಞೂ ಅದು ಹಾಕಿರೋದು ನಾವು. ಸೂಲ್ದು ಪರೀಕ್ಷೆ ಮಾಡಿದ್ದೀವಿ, ಬೇಸಿ ಪರೀಕ್ಷೆ ಮಾಡಿದ್ದೀವಿ, ಚೂರು ಸಣ್ಣಗೆ ಆ ಸಣ್ಣ ಚೂರನ್ನು ಪರೀಕ್ಷೆ ಹಂಗೆ ಅವ್ರು ಏನು ಮಾರ್ಕೆಟಿಂಗಲ್ಲಿ ಹಂಗೆ ಹೇಗಾದರೆ ಎಷ್ಟಾಗುತ್ತೆ ಹೋಗುತ್ತೆ ಅನ್ನೋದ್ರ ಬಗ್ಗೆನೂ ನಾವು ಟೆಸ್ಟ್ ಮಾಡ್ಕೊಂಡಿರ್ತೀವಿ.
ಚೂರು. ಹಾಂ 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 ಹಾಂ
ಹಸಿಕಾಯಿ ತೊಗೊಂಡ್ರೆ ಅದರಿಂದ ಅದರದ್ದು ಏನು ನಮಗೆ ಯೂಸ್ ಆಗುತ್ತೆ, ಅದು ಸಿಪ್ಪೆ ತೆಗೆದ ಮೇಲೆ ಅದಕ್ಕೆ ಅದಕ್ಕೆ ಕೂಲಿ ಏನು, ಮತ್ತು ಅದಕ್ಕೆ ಬೇಯಿಸಿದ ಮೇಲೆ ಏನು, ಅದೆಷ್ಟು ಡೌನ್ ಆಗುತ್ತೆ ವೆಯ್ಟು, ಮಾರ್ಕೆಟಿಂಗಲ್ಲಿ ಹೆಂಗಾಗುತ್ತೆ ಅನ್ನೋದ್ರ ಬಗ್ಗೆ ನೋಡ್ಕೊಂಡೇ ಹೇಳ್ತೀವಿ ರೈತರಿಗೆ ಏನಾಗುತ್ತೆ ಅಂತ.
ಹಾಂ ಹಾಂ ಹ್ಞೂ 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 ಹ್ಞೂ
ಹಂಗೆ ನೀವು ಗೊಬ್ಬರ ಯೂಸ್ ಮಾಡದೇ ಇದ್ದಾಗ ಏನು ವೆಯ್ಟ್ ಬರುತ್ತೆ, ಯೂಸ್ ಮಾಡಿದ ಮೇಲೆ ಏನು ವೆಯ್ಟ್ ಬರುತ್ತೆ, ಅದು ಹೇಗೆ ಒಳಗಡೆ ಉಂಡೆ ಎಲ್ಲ ಏನು ಚೆನ್ನಾಗಿ ಬಂದಿರುತ್ತೆ, ಅದನ್ನೆಲ್ಲ ಚೆಕ್ ಮಾಡ್ಕೊಂಡು ಹೇಳ್ತಾ ಬಂದಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಗೊಬ್ಬರ ಹಾಕಿ ಗೊಬ್ಬರ ಹಾಕಿ ನೋಡ್ಕೊಂಡು.
ಹ್ಞೂ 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 ನೀವು ತುಂಬ ಜನಕ್ಕೆ ಹೇಳಿದ್ದೀರಾ
ಓ ಸುಮಾರು ಜನ ನಮ್ಮ ಕಡೆಯಿಂದ ತೊಗೊಂಡು ಹಾಕ್ತಾವ್ರೆ ಹಾಕ್ತವ್ರೆ ಆ ಟೈಮಿಗೆ ಕರೆಕ್ಟಾಗಿ ಹಾಕ್ತವ್ರೆ.
ತಗೊಂಡು ಹಾಕ್ತಾಯಿದಾರಲ್ವಾ? ಹಾಂ.
ಅಡಿಕೆ ಇರೋದಲ್ಲ ಆ ಟೈಮಿಗೆ ಕರೆಕ್ಟಾಗಿ ತೊಗೊಂಡು ಹಾಕ್ತಾಯಿದ್ದಾರೆ.
ಹ್ಞೂ ಸಪೋಟಾಗೆ ಹಾಕಿದ್ದೀರಾ?
ಹೌದು ಸರ್, ಸಪೋಟಾಗೂ ಹಾಕಿದ್ದೀನಿ ನೋಡಿ.
ಹಾಂ, ಒಂದು ನಾಲ್ಕು ಐದು ಐದು ಕೆ ಜಿ ಹಾಕಿದ್ದೀರಾ?
ಹಾಂ, ನಾಲ್ಕು ಕೆ ಜಿ ಐದು ಕೆ ಜಿ ಅವರೇಜ್.
ಹ್ಞೂ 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 ಚೆನ್ನಾಗಿ ಬಿಟ್ಟಿದೆಯಲ್ಲ.
ಇನ್ನೂ ದಪ್ಪ ಬರುತ್ತೆ ಕಾಯಿ.
ಹಾಂ
ಬೇರೆ ಏನು ಗೊಬ್ಬರನೂ ಹಾಕಲ್ವಲ್ಲ, ಹಾಕಿದ್ವಿ ಅಷ್ಟೇ ನಾವು.
ಹಾಂ
ಹ್ಞೂ,
ಹಾಂ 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 ಬಯೋಗ್ರೀನೇ ಹಾಕಿದ್ದೀರಾ ಬರೀ?
ಬಯೋಗ್ರೀನೇ ಅಷ್ಟೇ.
ಹ್ಞೂ ಇದು ಸಪೋಟಾಗೂ ಸುಮಾರು ವರ್ಷದಿಂದ ಕೊಟ್ಟಿದ್ದೀರಲ್ಲ?
ಹಾಂ, ಸ್ಟಾರ್ಟಿಂಗಿಂದ ಕೊಡ್ತಾನೆ ಬಂದಿದ್ವಿ.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ ಎಷ್ಟೊಂದು
ಈಗ ಒಂದು ಗಿಡದಲ್ಲಿ ಎಷ್ಟು ಕೆ ಜಿ ಕೊಯ್ದಿದ್ದೀರಿ?
ಎಂತ ಕಿತ್ಬಿಟ್ಟವೆಲ್ಲ.
ಹಾಂ ಹ್ಞೂ ಹಾಂ
ಹಾಂ, ಒಂದು ಗಿಡದಲ್ಲ ಸರ್, ನಾವೇನು ಹೆಚ್ಚಾಗಿ ಮಾರಲ್ಲ, ಆದ್ರೂ ಆವ್ರೇಜು ಲೆಕ್ಕ ಹಾಕಿದ್ರೆ ಬರುತ್ತೆ ಒಂದು ಎಪ್ಪತ್ತೆಂಬತ್ತು ಕೆ ಜಿ, ಒಂದೊಂದು ಕ್ವಿಂಟಲ್ ತನಕ ಬರ್ತವೆ.
ಹಾಂ ಅವರೇಜ್. ಹಾಂ, ಒಂದೊಂದು ಕ್ವಿಂಟಾಲ್ವರೆಗೂ ಬರುತ್ತಲ್ಲ?
ಓ ಓ ಆವ್ರೇಜ್ ಒಂದು ಕ್ವಿಂಟಲ್.
ಹಾಂ
ಏನು ಆರು ಏಳು ಹಾಕಿದ್ರೆ ಸೈಜ್ ಇರೋ ಎಂಟರೊಳಗೆ ಒಂದು ಕೆ ಜಿ ಬಂದುಬಿಡುತ್ತೆ. ನೂರ ಮೂವತ್ತು ನೂರು ಬರೋ ಇನ್ನು ಏನು ತೀರಾ ಸೈಜ್ ಏನು ಕಡಿಮೆ ಬರೋಲ್ಲ, ಇದು ಚೆನ್ನಾಗಿ ಬರುತ್ತೆ.
ಹಾಂ, ಆರು ಏಳು ಹಾಕಿದರೆ ಒಳ್ಳೆ ಸೈಜ್ ಇರೋದು ಒಂದು ಒಂದು. ಹ್ಞೂ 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 ಸರ್ ಬನ್ನಿ.
ಸ್ವಲ್ಪ ದಪ್ಪದೆಲ್ಲ ತೆಗಿಸ್ಬೇಕು. ಇದಕ್ಕೆಲ್ಲ ಲಿಟ್ಲು ಒಂದೇ ಒಂದು ಸುಮ್ಮನೆ ಒಂದು ಸ್ವಲ್ಪ ಹಾಕಿದ್ವಿ. ಇದು ಆಪಲ್ ಗಿಡ, ಅದೇ ನೋಡಿ ಎಷ್ಟು ಜಲ್ದಿ ಬೆಳೆದೈತೆ ಅಂತ.
ಆ್ಯಪಲ್
ಎಷ್ಟು ಇನ್ನೂ ಒಂದು ಆರು ತಿಂಗಳಾಗಿದೆ ಅಷ್ಟೇ ಗಿಡ ಹಾಕಿ.
ಆರು ತಿಂಗಳಾಗಿದೆ ಸರ್.
ಹ್ಞೂ,
ಸರ್ ಎಲ್ಲಿಂದ ತಂದ್ರಿ ಸಸಿ?
ಇದನ್ನ ದೀಪು ಎಲ್ಲ ಬ್ಯಾಂಗ್ಳೂರಿಂದ ತಂದಿದ್ದ.
ಹ್ಞೂ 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 ಅಲ್ಲೇವರೆಗೂ.
ಫುಲ್ ಗ್ರೀನು ಸರ್, ಜಮೀನು ತಳ ಮಾಡ್ಕ. ಒಂದು ಸತಿ ಹಾಕಿದ್ದೀನಿ ಸರ್ ಇಲ್ಲಿಗೂ ಬಯೋಗ್ರೀನು.
ಹ್ಞೂ
ನನ್ನ ಮಗು ನೋಡ್ರಿ, ಇವೆಲ್ಲ ಮೆಣಸಿನ ಗಿಡ ಯಾತಕ್ಕೂ ಬಾರದೆ ಇದ್ದಾವೆಲ್ಲ ಗಿಡ ಚೆನ್ನಾಗವೆ ನೋಡಿ, ಎಲ್ಲ ಅಳಸಂದ್ರೆ ಸಖತ್ತಾಗ.
ಹಾಂ ಹಾಂ ಹಾಂ. ಓ, ಎಲ್ಲ ಬೆಳೆಗಳಿಗೂ ಬಳಸಿದಿರಾ? ಸಪೋಟಾಗೆ ಹಾಕಿದ್ದೀರಾ, ಅಡಿಕೆಗೆ ಹಾಕಿದ್ದೀರಾ, ತೆಂಗಿನ ಗಿಡಕ್ಕೆ ಹಾಕಿದ್ದೀರಾ, ನಿಂಬೆ ಗಿಡಕ್ಕೆ ಹಾಕಿದ್ದೀರಾ, ಇನ್ನೇನು ಬೆಳೆಗೆ ಹಾಕಿದ್ದೀರಾ, ಅಲಸಂದೆಗೆ ಹಾಕಿದ್ದೀರಾ?
ಹಾಂ ಓಕೆ. ಹಾಂ, ನಿಂಬೆ ಗಿಡ, ಹ್ಞೂ, ಕಾಫಿ ಗಿಡ ಇದೆ, ರೋಸಾ ಅಳಸಂದೆಗೂ ಹಾಕಿದ್ದೀನಿ, ರೋಸ್ ಆಪಲ್ ಇದೆ, ಗಿಡಗೂ ಎಲ್ಲ ಆಪಲ್ ರೋಸ್ ಆಪಲ್ ಎಲ್ಲ ಗಿಡಗಳಿಗೂ ಸಾಮಾನ್ಯಕ್ಕೆ ಬಳಸಿದ್ದೀನಿ ನಾನು.
ಹಾಂ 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 ಹ್ಞೂ
ಸರ ಸೆಟ್ಟಾಗಿ ಇದಕ್ಕೆ ಲಿಟ್ಲು ಒಂದು ಹ್ಞೂ ಹ್ಞೂ ಸ್ವಲ್ಪ ನೋಡಿರಿ, ಯಾವ ಮೆನ್ಯೂರ್ ಯೂಸ್ ಮಾಡ್ದಲೇ ಎಷ್ಟು ಗ್ರೀನ್ ಆಗಿದೆ ಅಂತ.
ಹಾಂ ಸ್ವಲ್ಪ. ಹಾಂ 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 ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ, ಗ್ರೀನ್ ಆಗಿದೆ.
ಹ್ಞೂ
ಇದು ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ, ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕನ ಹೀರ್ಕೊಂಡು ಗಿಡಕ್ಕೆ ಕೊಡುತ್ತೆ. ಇದು ಯಾವುದು ನಮ್ಮ ದೊಡ್ಡ ಬೆಳೆಗಳು ಇರ್ತಾವಲ್ಲ ಅದಕ್ಕೆ ಕೊಡುತ್ತೆ.
ಹ್ಞೂ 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 ಹ್ಞೂ
ಅದರಿಂದ ಇದು ಏನು ದ್ವಿದಳ ಧಾನ್ಯಗಳು ಹಾಕೋದ್ರಿಂದ ಭಾಳ ಅನುಕೂಲ ಆಗುತ್ತೆ.
ಎರಡು ಅಥವಾ ಮೂರು ಬೇರೆ ಇರುತ್ತೆ ಅಷ್ಟೇ ಸರ್ ಇದು.
ಹೌದು
ಜಾಸ್ತಿ ಏನು ತಗೊಳ್ಳಲ್ಲ, ಕೊಡೋದೇ ಜಾಸ್ತಿ ಭೂಮಿಗೆ, ಮತ್ತೆ ಫಲವತ್ತತೆ ಜಾಸ್ತಿ ಕೊಡುತ್ತೆ ಇದು.
ಹೌದು, ತಗೊಳ್ಳೋದು ಕಡಿಮೆ.
ಈ ಕಡಿಮೆ ಕೊಡೋದು ಜಾಸ್ತಿ.
ಹಾಂ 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 ಹಾಂ.
ದ್ವಿದಳ ಧಾನ್ಯಗಳೆಲ್ಲ ಅಷ್ಟೇ.
ಆದರೆ ಅದರಿಂದ ರೈತರುಗಳು ದ್ವಿದಳ ಧಾನ್ಯಗಳು ಹಾಕೋದು ಒಳ್ಳೇದಂತೀರಾ?
ಆ ಒಳ್ಳೆಯದು ಒಳ್ಳೆಯದು ಒಳ್ಳೆಯದು, ತುಂಬ ಒಳ್ಳೆಯದು.
ಹ್ಞೂ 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 ಹ್ಞೂ.
ಅಡಿಕೆ
ಇದರಲ್ಲಿ ಇರೋ ಎಲೆ ಎಲ್ಲ ಮತ್ತೆ ಅಲ್ಲಿಗೆ ವಾಪಸ್ಸೇ ಉದುರುತ್ತೆ ಇದರಲ್ಲಿರೋದು.
ಹ್ಞೂ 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 ಓಕೆ. ಅಡಿಕೆ ಇಳುವರಿ ಜಾಸ್ತಿ ಬಂದಿದೆ,
ಅಡಿಕೆ ಈರುಳ್ಳಿ ಟೋಟಲಿ ಚೆನ್ನಾಗಿ ಬರುತ್ತೆ,
ಚೆನ್ನಾಗಿ ಬರುತ್ತೆ. ತೆಂಗು ತೂಕ ಚೆನ್ನಾಗಿ ಬಂದಿದೆ, ಕೊಬ್ಬರಿ ದ ದಳ ದಪ್ಪ ಬರುತ್ತೆ.
ತೂಕ ಬರುತ್ತೆ, ಒಳಗಡೆ ಇದು ಬರುತ್ತೆ, ದಳ ಜಾಸ್ತಿ ಬರುತ್ತೆ. ಹ್ಞೂ ಮತ್ತು ಹಳ್ಳು ಉದುರೋದು, ಎಂಥದ್ದು ಗಮ್ಮು ರೋಗ, ಅಂಟು ರೋಗ ಅವೇನೇನೋ ಇದ್ವಲ್ಲ, ಈಗ ಯಾವ ಸದ್ಯಕ್ಕೆ ನಾನು ಬಳಸೋಕೆ ಹಿಡಿದ ಮೇಲೆ ಆ ರೋಗಗಳು ಕಡಿಮೆ ಇಲ್ಲ.
ಹಾಂ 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 ನುಸಿ ಮುಂಚೆ ಸಿಕ್ಕಾಪಟ್ಟೆ ರೋಗ ಇತ್ತಲ್ಲ ಸರ್?
ಮುಂಚೆ ಅಂದರೆ ಗೊನೆಗೊನೆನೇ ಎಲ್ಲ ಕಳಚಿ ಕಳಚಿ ಉದುರ್ತಾಯಿತ್ತು, ಗಮ್ಮು ಪಟ ಪಟ ಹೊಡ್ಕೊಂಡು ಉದುರ್ತಾಯಿತ್ತು.
ಹಾಂ ಹಾಂ ಹಾಂ
ಈಗ ಆ ರೀತಿ ಉದುರ್ತಾ ಇಲ್ಲ.
ಹಾಂ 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 ಹಾಂ
ಎಲ್ಲರೂ ಉಪಯೋಗ್ಸೋಕ್ಕೆ ಇದು ತುಂಬ ಒಳ್ಳೆಯದು ಅಂತ ಅನಿಸುತ್ತೆ.
ಹಾಂ
ಎಲ್ಲ ಬೆಳೆಗೂ ಉಪಯೋಗಿಸ್ಬೋದು, ಅದಕ್ಕೆ ತಕ್ಕನಾಗಿ ಉಪಯೋಗಿಸಿದ್ರೆ ಆಯಿತು.
ಹಾಂ ಹಾಂ
ಸುಮ್ಮನೆ ಹತ್ತು ಕೆ ಜಿ ಹದಿನೈದು ಕೆ ಜಿ ಒಂದೇ ಸತಿ ಹಾಕೋದು, ಆಮೇಲೆ ಇನ್ನೇನೋ ಹಾಕ್ಬಿಟ್ಟು ಅದಾಗಲಿಲ್ಲ ಇದಾಗಲಿಲ್ಲ ಅಂತ ಹೇಳಿದ್ರ ಬದಲು ಉಪ ಅದನ್ನು ಹಾಕಿ ಉಪಯೋಗಿಸಿ ಬೆಳೆದಿದ್ದು ನೋಡೇ ನೋಡಿ ಹೇಳ್ಬೋದು.
ಹಾಂ ಹಾಂ ಹ್ಞೂ ಸರ್, ಈಗ ನೀವು ಗೊಬ್ಬರ ಬಳಸಿದ್ರಲ್ಲ, ಒಂದೇ ವರ್ಷಕ್ಕೆ ರಿಸಲ್ಟ್ ಕಾಣುತ್ತಾ ಅಥವಾ ಎರಡು ಮೂರು ವರ್ಷ ಬಳಸಿದ ಮೇಲೆ ಅದ್ರ ಬಗ್ಗೆ ಗೊತ್ತಾಗುತ್ತಾ ಗೊಬ್ಬರದ ಬಗ್ಗೆ?
ಸರ್, ಒಂದು ಇದು ಸಡನ್ನಾಗಿ ಇದು ಏನು ಕೆಮಿಕಲ್ ಬಳಸ್ತೀವಲ್ಲ ಆ ಥರ ಸಡನ್ನಾಗಿ ಅಲ್ದಿದ್ರು ಒಂದು ಟೂ ತ್ರೀ ಮಂತಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ.
ಹಾಂ, ಗೊತ್ತಾಗುತ್ತೆ.
ಆಮೇಲೆ ಲಾಂಗ್ ಆತೇ ಬಳಸ್ತಾ ಹೋದಂಗೆ ಅದು ಹಂಗೆ ಪಿಕಪ್ ಆಗುತ್ತೆ. ಮತ್ತು ಸಡನ್ನಾಗಿ ಏನಾದ್ರು ಇದಾಗೋದು ಆಗಲ್ಲ.
ಪಿಕಪ್ ಅದು ಈಗ ಒಂದು ವರ್ಷ ಬಳಸಿ ಬಿಟ್ಟರೆ ಗೊತ್ತಾಗಲ್ಲ ಅದ್ರ ಬಗ್ಗೆ, ಕಂಟಿನ್ಯೂ ಬಳಸಬೇಕು.
ಕಂಟಿನ್ಯೂ ಬಳಸಿದ್ರೇ ಆ ರಿಸಲ್ಟ್ ಬರ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಹ್ಞೂ ಬಿಟ್ಟಾಗ ಇದರಲ್ಲಿ ಏನೂ ಆಗಲಿಲ್ಲ ಅನ್ನೋಂಗೆ ಆಗಲ್ಲ.
ಹ್ಞೂ
ಒಂದು ಸಿಕ್ಸ್ ಮಂತ್ ಏನೂ ಆಗಲಿಲ್ಲ ಅಂತ ಬಿಡಬಾರ್ದು.
ಹ್ಞೂ
ಒಂದು ಸಿಕ್ಸ್ ಮಂತಲ್ಲಿ ಬರೋ ಬೆಳವಣಿಗೆ ಆಯ್ತಲ್ವಾ, ಮತ್ತು ಇನ್ನೊಂದು ಆರು ತಿಂಗಳಿಗೆ ಬಳಸಿದ ಮೇಲೆ ಅದು ತಾನಾಗಿಯೇ ಇದಾಗುತ್ತೆ, ತಾಳು ತಾಳು ತಾಳು, ಅದರಲ್ಲೇನು ಡೌಟೇ ಇಲ್ಲ.
ಹ್ಞೂ ಪಿಕಪ್ ತಗೊಳುತ್ತೆ. ಹ್ಞೂ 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 ಸರಿ ಸರ್, ಆಯಿತು. ಎಲ್ಲ ನಿಮ್ಮೆಲ್ಲ ಮಾಹಿತಿಗೆ ತುಂಬ ಧನ್ಯವಾದ.
ಏ ತುಂಬ ಒಳ್ಳೆಯದು ಸರ್. ನನಗೆ ಪರಿಚಯ ಮಾಡಿಕೊಟ್ಟಾಗಲಿಂದ ನಾನು ಬಳಸ್ತಾ ಇರೋದ್ರಿಂದ ನನಗೆ ಖುಷಿ ಇದೆ ಮತ್ತು ತೃಪ್ತಿನೂ ಇದೆ.
ಹಾಂ, ತೃಪ್ತಿ ಇದೆ.
ಹಾಕಿದ ಬೆಳೆಗಳು ಅಷ್ಟು ಚೆನ್ನಾಗಿ ಬರುತ್ತಲ್ಲ, ತೃಪ್ತಿ ಇದೆ.
ವೀಕ್ಷಕರೇ, ಸುಮಾರು ಒಂದು ಹದಿನೈದು ವರ್ಷದಿಂದ ಸತತವಾಗಿ ಸಮಗ್ರ ಬೆಳೆಗಳಿಗೆ, ಬೇರೆ ಬೇರೆ ವಿವಿಧ ಬೆಳೆಗಳಿಗೆ ಬಯೋಗ್ರೀನ್ ಗೊಬ್ಬರನ ಬಳಸ್ಬಿಟ್ಟು ಅವರ ಒಂದು ಏನು ಚೆನ್ನಾಗಿ ಫಲನ ಕಂಡುಕೊಂಡಿದ್ದಾರೆ ಅದನ್ನು ನಿಮ್ಮ ನಮ್ಮ ಜೊತೆ ಇಷ್ಟೊತ್ತು ಹಂಚ್ಕೊಂಡಿದ್ದಾರೆ. ನೀವು ಕೂಡ ಬಯೋಗ್ರೀನ್ ಕಾಂಪೋಸ್ಟನ್ನ ಬಳಸಿ ಅದರ ಒಂದು ಸದುಪಯೋಗನ ಪಡ್ಕೋಬೇಕಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಚಂದಾದಾರರಾಗಲು ನಮ್ಮ ಗ್ರಾಹಕ ಸೇವಾ ಸಂಖ್ಯೆ nine double eight double eight one nine triple six ಈ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಮಾತಾಡ್ಬೋದು. Biogreen Karnataka ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ವಾಟ್ಸಪ್ಪಲ್ಲಿ Biogreen Karnataka ಪೇಜನ್ನು ಫಾಲೋ ಮಾಡಿ. ಕ್ಯಾಮ್ರಾ ಪರ್ಸನ್ ರಕ್ಷಿತ್ ಜೊತೆ ಸುಜಲ್, ಬಯೋಗ್ರೀನ್, ತಿಪಟೂರು. ವಿಡಿಯೋ ನೋಡೋದಕ್ಕೆ ಧನ್ಯವಾದ.